ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ವಾಶಿಂಗ್ ಮೆಷಿನ್ ಬಳಸ್ತಾ ಇದ್ದೀರಾ, ಹಾಗಾದ್ರೆ ನಿಮ್ಗೆ ಈ ವಿಚಾರ ಗೊತ್ತಿರಲೇಬೇಕು. ನೀವು ವಾಶಿಂಗ್ ಮೆಷಿನ್ ಬಳಸ್ತೀರಾ ಅಂದ್ರೆ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ವಾಶಿಂಗ್ ಮೆಷಿನ್ಗೆ ಬಟ್ಟೆ ಹಾಕುವಾಗ ನೀವು ಹುಷಾರಾಗಿರ್ಬೇಕು. ಅಪ್ಪಿ ತಪ್ಪಿನೂ ವಾಷಿಂಗ್ ಮೆಷಿನ್ಗೆ ಈ ಬಟ್ಟೆಗಳನ್ನ ಹಾಕ್ಬಾರ್ದು. ಹಾಗಾದ್ರೆ ವೀಕ್ಷಕರೇ, ವಾಶಿಂಗ್ ಮೆಷಿನ್ ಬಳಸುವಾಗ ನೀವು ಮಾಡೋ ತಪ್ಪುಗಳು ಯಾವುವು, ಯಾವ ಬಟ್ಟೆಗಳನ್ನ ಮೆಷಿನ್ ನಲ್ಲಿ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ಅಂದ್ಹಾಗೆ ಈ ಹಿಂದೆ ವಾಶಿಂಗ್ ಮೆಷಿನ್ ಕೂಡ ಸ್ಫೋಟ ಆಗುತ್ತೆ. ಮೆಷಿನ್ ಸ್ಫೋಟ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ವೀಕ್ಷಕರೇ, ನೀವು ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕುವಾಗ್ಲೂ ಎಚ್ಚರ ವಹಿಸಬೇಕು. ಈ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ನಿಮ್ಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ವೋ, ಕೆಲವೊಂದು ಬಟ್ಟೆಗಳನ್ನ ವಾಷಿಂಗ್ ಮೆಷಿನ್ ನಲ್ಲಿ ವಾಶ್ ಮಾಡಬಾರ್ದು. ಅದರಲ್ಲಿ ಮೊದಲನೆಯದು, ಡಿಸೈನರ್ ಬಟ್ಟೆಗಳನ್ನ ಮೆಷಿನ್ ನಲ್ಲಿ ತೊಳೆಯೋದಕ್ಕೆ ಹೋಗ್ಬೇಡಿ. ಹೌದು, ಡಿಸೈನರ್ ಬಟ್ಟೆಗಳನ್ನ ವಾಷಿಂಗ್ ಮೆಷಿನ್ ನಲ್ಲಿ ತೊಳೆಯೋದಕ್ಕೆ ಹೋಗ್ಬೇಡಿ. ಜೊತೆಗೆ ಬಟ್ಟೆಯಲ್ಲಿ ಎಂಬ್ರಾಯ್ಡ್ರಿ ಜಾಸ್ತಿ ಇದ್ರೆ, ಜೊತೆಗೆ ಹೆಚ್ಚು ವರ್ಕ್ ಇದ್ರೆ ಅಂತಹ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ವಾಷಿಂಗ್ ಮೆಷಿನ್ ನಲ್ಲಿ ವಾಶ್ ಮಾಡಬೇಡಿ. ಯಾಕೆ ಅಂದ್ರೆ ಬಟ್ಟೆ ಹಾಳಾಗುತ್ತೆ, ಬಟ್ಟೆ ಮೇಲೆ ವರ್ಕ್ ಮಾಡಿರ್ತಾರಲ್ಲ ಅದು ಕಿತ್ತು ಹೋಗುತ್ತೆ. ಜಾಸ್ತಿ ಟಿಕ್ಲಿ ಗ್ಲಾಸ್ ವರ್ಕ್ ಇದ್ರೆ ವಾಷಿಂಗ್ ಮೆಷಿನ್ಗೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರಿಂದ ದೊಡ್ಡ ಎಡವಟ್ಟಾಗಬಹುದು. ಹೀಗಾಗಿ ಇಂತಹ ಬಟ್ಟೆಗಳನ್ನ ಡ್ರೈ ಕ್ಲೀನಿಂಗ್ಗೆ ಕೊಟ್ರೆ ತುಂಬಾನೇ ಒಳ್ಳೇದು. ನಂಬರ್ ಟು, ಇದನ್ನ ಮಾಡ್ತಾ ಇದ್ರೆ ಇವತ್ತೇ ನಿಲ್ಸಿ. ಕೆಲವರು ಒಳ ಉಡುಪುಗಳನ್ನ ವಾಷಿಂಗ್ ಮೆಷಿನ್ ನಲ್ಲಿ ವಾಶ್ ಮಾಡ್ತಾರೆ. ಇದನ್ನ ಮಾಡ್ತಾ ಇದ್ರೆ ಇವತ್ತೇ ನಿಲ್ಸ್ಬಿಡಿ. ಬ್ರಾಗಳನ್ನ ಮೆಷಿನ್ಗೆ ಹಾಕ್ಲೇಬಾರ್ದು. ವಾಷಿಂಗ್ ಮೆಷಿನ್ ನಲ್ಲಿ ಬ್ರಾಗಳನ್ನ ಹಾಕೋದ್ರಿಂದ ಬ್ರಾ ಕೂಡ ಹಾಳಾಗತ್ತೆ, ಸಡಿಲ ಆಗತ್ತೆ. ಜೊತೆಗೆ ಬ್ರಾನಲ್ಲಿರುವಂತಹ ಹುಕ್ ಮೆಷಿನ್ಗೆ ಸಿಕ್ಕಾಕೊಳ್ಳುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಮೆಷಿನ್ಗೆ ಹಾನಿಯಾಗಬಹುದು, ಎಡವಟ್ಟು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ವೀಕ್ಷಕರೇ. ನಂಬರ್ ತ್ರೀ, ಚರ್ಮದ ಬಟ್ಟೆಗಳನ್ನ ಹಾಕಬಾರ್ದು. ನಿಮ್ಮ ಬಳಿ ಲೆದರ್ ಡ್ರೆಸ್ ಅಥವಾ ಜಾಕೆಟ್ ಅಥವಾ ಯಾವುದೇ ವಸ್ತು ಇದ್ರೆ ಅದನ್ನ ವಾಷಿಂಗ್ ಮೆಷಿನ್ ನಲ್ಲಿ ವಾಶ್ ಮಾಡಲೇಬಾರ್ದು. ವಾಷಿಂಗ್ ಮೆಷಿನ್ಗೆ ಹಾಕುವಂತಹ ತಪ್ಪನ್ನ ಮಾಡಬೇಡಿ. ಯಾಕೆ ಅಂದ್ರೆ ಇವುಗಳನ್ನ ಮೆಷಿನ್ಗೆ ಹಾಕಿದ್ರೆ ಬಟ್ಟೆ ಕಂಪ್ಲೀಟ್ ಆಗಿ ಹಾಳಾಗ್ಬಿಡುತ್ತೆ. ನಾಲ್ಕನೇದು, ರೇಷ್ಮೆ ಬಟ್ಟೆಗಳನ್ನ ತೊಳಿಬಾರ್ದು. ಹೌದು ವೀಕ್ಷಕರೇ, ರೇಷ್ಮೆ ಬಟ್ಟೆಗಳು, ಸೀರೆಗಳನ್ನ ಯಾವುದೇ ಕಾರಣಕ್ಕೂ ವಾಷಿಂಗ್ ಮೆಷಿನ್ಗಳಲ್ಲಿ ತೊಳಿಬಾರ್ದು. ಅದಕ್ಕಾಗಿನೇ ರೇಷ್ಮೆ ಬಟ್ಟೆಗಳ ಮೇಲೆ ಟ್ಯಾಗ್ನಲ್ಲಿ ಡ್ರೈ ಕ್ಲೀನ್ ಮಾತ್ರ ಅಂತ ಬರ್ತಿರ್ತಾರೆ. ಇನ್ನು ರೇಷ್ಮೆ ಬಟ್ಟೆಗಳನ್ನ ಮನೆಯಲ್ಲಿ ತಣ್ಣನೆಯ ನೀರಿನಲ್ಲಿ ಸೋಪ್ ಹಾಕಿ ಕೈಯಿಂದ ಸ್ವಚ್ಛಗೊಳಿಸಬಹುದು. ರೇಷ್ಮೆ ಬಟ್ಟೆಗಳನ್ನ ವಾಶಿಂಗ್ ಮೆಷಿನ್ ನಲ್ಲಿ ಹಾಕಿದ್ರೆ ಹಾಳಾಗೋದು ಗ್ಯಾರಂಟಿ. ನಂಬರ್ ಫೈವ್, ಉಣ್ಣೆ ಬಟ್ಟೆ ಕಡೆ ಗಮನ ಇರ್ಲಿ. ಚಳಿಗಾಲದಲ್ಲಿ ಹೆಚ್ಚಾಗಿ ಈ ಉಣ್ಣೆ ಬಟ್ಟೆಗಳನ್ನ ಬಳಸ್ತಾರೆ. ಈ ಬಟ್ಟೆಗಳನ್ನ ಕೆಲವರು ವಾಶಿಂಗ್ ಮೆಷಿನ್ ನಲ್ಲಿ ತೊಳಿತಾರೆ. ಇದು ತಪ್ಪು. ಉಣ್ಣೆ ಬಟ್ಟೆಗಳನ್ನ ವಾಶಿಂಗ್ ಮೆಷಿನ್ ನಲ್ಲಿ ಒಗಿಬಾರ್ದು. ಉಣ್ಣೆ ಬಟ್ಟೆಗಳನ್ನ ವಾಶಿಂಗ್ ಮೆಷಿನ್ ನಲ್ಲಿ ತೊಳೆದ್ರೆ ಬಟ್ಟೆ ಬೇಗನೆ ಹಾಳಾಗತ್ತೆ, ಬಟ್ಟೆ ಬೇಗನೆ ಸಡಿಲ ಆಗತ್ತೆ, ಅಂದ್ರೆ ಲೂಸ್ ಆಗತ್ತೆ. ಆ ಉಣ್ಣೆ ಬಟ್ಟೆ ಮೇಲೆ ಚುಂಗ್ ಚುಂಗ್ ಏಳೋದಕ್ಕೆ ಸ್ಟಾರ್ಟ್ ಆಗತ್ತೆ. ಹೀಗಾಗಿ ಆದಷ್ಟು ಈ ಬಟ್ಟೆಗಳನ್ನ ತಣ್ಣೀರಲ್ಲಿ ತೊಳೆದ್ರೆ ಒಳ್ಳೇದು. ನೋಡಿದ್ರಲ್ಲ, ನಾವು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕುವಾಗ ಏನೆಲ್ಲ ತಪ್ಪುಗಳನ್ನ ಮಾಡ್ತೀವಿ ಅಂತ. ಕೆಲವರು ವಾಷಿಂಗ್ ಮಿಷನ್ ಯೂಸ್ ಮಾಡ್ತಾರೆ, ಆದ್ರೆ ಯಾವ ಬಟ್ಟೆಗಳನ್ನ ಹಾಕ್ಬೇಕು, ಯಾವ ಬಟ್ಟೆಗಳನ್ನ ಹಾಕ್ಬಾರ್ದು ಅನ್ನೋದು ಗೊತ್ತಿರಲ್ಲ. ಈ ಟಿಪ್ಸ್ ಗಳನ್ನ ಫಾಲೋ ಮಾಡಿ, ಆಗ ನಿಮ್ಮ ಬಟ್ಟೆಗಳು ಹಾಳಾಗೋದಿಲ್ಲ, ಜೊತೆಗೆ ಮೆಷಿನ್ ಕೂಡ ಸೇಫ್ ಆಗಿರುತ್ತೆ, ಯಾವುದೇ ಎಡವಟ್ಟುಗಳು ಕೂಡ ಸಂಭವಿಸೋದಿಲ್ಲ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.